ಫಸ್ಟ್ humanoid ರೋಬೋಟ್ನ ನಾನು ನೋಡಿದ್ದು ಉದಯ ಟಿ ವಿಯಲ್ಲಿ, U S forty seven.
U S forty seven ಅಂದ್ರೆ?
Hmm. U for Upendra, S for Surendra, forty seven gun number.
Hollywood picture ಬರ್ತಿತ್ತು, ಅದರಲ್ಲಿ ಉಪೇಂದ್ರ ರೋಬೋಟ್ ಪಾರ್ಟ್ ಮಾಡಿದ್ದಾರೆ. ಅನಂತ್ ನಾಗು ರೋಬೋಟ್ನ ಬಿಲ್ಡ್ ಮಾಡೋ ಪ್ರಾಸೆಸ್ಸು ಅದೆಲ್ಲ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಅದು ರಿಲೀಸ್ ಆಗಿದ್ದು ಟೂ ತೌಸಂಡ್ ಟೂ ಅಲ್ಲಿ ಅನಿಸುತ್ತೆ, ಆದರೆ ನಾನು ಇನ್ನೂ ಲೇಟಾಗಿ ಟಿ ವಿಯಲ್ಲಿ ಬಂದಾಗ ನೋಡಿದ್ದು. ಬರೀ ಮೆಕ್ಯಾನಿಕಲ್ ಅಲ್ಲ, ಎ ಐ ಬಗ್ಗೆನೂ ಡಿಸ್ಕಸ್ ಮಾಡ್ತಾರೆ ಮೂವಿಯಲ್ಲಿ. ಉಪೇಂದ್ರ ರೋಬೋಟ್ ಕ್ಯಾರೆಕ್ಟರ್ಗೆ ಫಿಲಮ್ ಹೀರೋಯಿನ್ ಮನೀಷಾ ಮೇಲೆ ಲವ್ ಆಗುತ್ತೆ, ಅದೆಲ್ಲ ಸಖತ್ ಇಂಟ್ರೆಸ್ಟಿಂಗ್ ಆಗಿ ಡೀಲ್ ಮಾಡಿದ್ದಾರೆ. ಈಗ ರಿಯಲ್ ಆಗಿ ಎಷ್ಟೊಂದು ಹ್ಯೂಮನಾಯ್ಡ್ ರೋಬೋಟ್ಸ್ ಬರ್ತಾ ಇದೆ. ನಾನು ಸಿಕ್ಸ್ ಇಯರ್ಸಿಂದ ನೋಡ್ತಿರೋದು ಒಂದು ಚಾನಲ್ನ ಫಾಲೋ ಮಾಡ್ತಾಯಿನಿ, ಬಾಸ್ಟನ್ ಡೈನಾಮಿಕ್ಸ್ ಅಂತ. ಅವ್ರದ್ದು ಮುಂಚೆಯಿಂದನೂ ಸಖತ್ತಾಗಿರೋ ರೋಬೋಟ್ಸ್ ಬಿಲ್ಡ್ ಮಾಡ್ತಿದ್ದಾರೆ. ಸ್ಪಾಟ್ ಅಂತ first four legged robot. Four legged robot ಅಂತೂ ಸಖತ್ ಅಡ್ವಾನ್ಸ್ಡ್ ಇದೆ. ಅದು ಇವಾಗ ಪ್ರೊಡಕ್ಷನಲ್ಲೂ ಇದೆ ಆ ರೋಬೋಟು. ಯಾವ್ದಾನ ಒಂದು ಕೆಲಸ ಕೊಟ್ಟರೆ ಅದಕ್ಕೆ ಸಖತ್ತಾಗಿ ಮಾಡುತ್ತೆ. ಕನ್ಸ್ಟ್ರಕ್ಷನಲ್ಲೆಲ್ಲ ಯೂಸ್ ಮಾಡ್ತಾರೆ. ಆದರೆ ಅವ್ರದ್ದು ಇನ್ ಡೆವಲಪ್ಮೆಂಟ್ ಇದ್ದಿದ್ದು ರೋಬೋಟ್ ಅಂದರೆ ಅಟ್ಲಾಸು. ಅಟ್ಲಾಸ್ಗೆ ಮುಂಚೆಯಿಂದನೂ ಟ್ರೈನ್ ಮಾಡ್ತಿದ್ರು, ಆದರೆ ಪಾರ್ಕೋರ್ ಮಾಡೋ ವೀಡಿಯೋ ಒಂದೆರಡು ಹಾಕಿದ್ರು, ಸಖತ್ತಾಗಿತ್ತು ಅದು. ಅಟ್ಲಾಸ್ ಹೊಸ ಮಾಡೆಲ್ ರಿಲೀಸ್ ಮಾಡಿರೋದು ಒಂದು ವೀಡಿಯೋ ಬಿಟ್ಟಿದ್ದಾರೆ. ಸಖತ್ ಫ್ಯೂಚರಿಸ್ಟಿಕ್ ಆಗಿದೆ ಆ ರೋಬೋಟು. ಅದ್ರಲ್ಲಿ ಮೋಸ್ಟ್ ಇಂಪ್ರೆಸಿವ್ ಥಿಂಗ್ ಏನಂದರೆ ಬಾಸ್ಟನ್ ಡೈಮ್ ಡೈನಾಮಿಕ್ಸ್ ರೋಬೋಟ್ಸಲ್ಲಿ ಏನಂದರೆ ಸಖತ್ ರಿಜಿಡಾಗಿ ಅನಿಸುತ್ತೆ ರೋಬೋಟು. ಒಂಥರ ಪ್ಲಾಸ್ಟಿಕ್ಕಿ ಫೀಲಿಂಗ್ ಇಲ್ಲ, ಒಂಥರ ಇದು ಈ ರೋಬೋಟ್ ಕೈಲಿ ಕೆಲಸ ಆಗುತ್ತೆ, ಏನನ್ನ ಕೊಟ್ಟರೆ ಮಾಡುತ್ತೆ, ಗನ್ ಕೊಟ್ಟರೆ ಶೂಟ್ ಮಾಡಿಬಿಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಕಾಣಿಸುತ್ತೆ ಆ ರೋಬೋಟಲ್ಲಿ. ಬಾಸ್ಟನ್ ಡೈನಾಮಿಕ್ಸ್ ಅವ್ರದ್ದು ಇನ್ನೊಂದು ಕ್ವಾಲಿಟಿ ಏನಂದರೆ, ಅವರು ಹಾಕೋದು ವೀಡಿಯೋ ಯಾವಾಗಂದರೆ ಅವರು ರೋಬೋಟ್ಸ್ನ ಚೆನ್ನಾಗೆ ಟೆಸ್ಟ್ ಮಾಡಿ ಒಂದು ಲೆವೆಲ್ಗೆ ತಂದಾದಮೇಲೆ ವೀಡಿಯೋ ಹಾಕ್ತಾರೆ. ಸುಮ್ಮನೆ ಮಧ್ಯದಲ್ಲಿ ಇದ್ದಾಗ ಇದೊಂದು ಯಾವುದೋ ಒಂದು ಚಿಕ್ಕ ಟ್ರಿಕ್ ಮಾಡುತ್ತೆ, ಇದನ್ನು ತೊಗೊಂಬಂದು ಹಾಕ್ಬಿಡೋಣ, ಆ ಆ ಥರ ಮಾಡೋಕ್ಕೋಗಲ್ಲ. ಫುಲ್ ಚೆನ್ನಾಗೆ ಒಂದು ಒಂದು ಲೆವೆಲ್ ಡೆವಲಪ್ ಆದಮೇಲೆ ಆಮೇಲೆ ವೀಡಿಯೋ ಹಾಕ್ತಾರೆ. ಈ ಥರ ಹಾಕಿದಾಗ ಇನ್ನೊಂದು ಪ್ರಶ್ನೆ ಬರುತ್ತೆ, ಇದು ನಮಗೆ ಕೊಡ್ತಿರೋ ವೀಡಿಯೋ ಇದು, ಆದರೆ ಹಿಂದೆಗಡೆ ಇನ್ನೂ ಇನ್ನೂ ಒಂದು ಲೆವೆಲಲ್ಲಿ ಜಾಸ್ತಿ ಡೆವಲಪ್ಮೆಂಟ್ ಎಷ್ಟು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. <laughs> ಸೊ ಇದು ಬಾಸ್ಟನ್ ಡೈನಾಮಿಕ್ಸು. ಇದಾದಮೇಲೆ ಇನ್ನೊಂದು ದೊಡ್ಡ ಪ್ರಶ್ನೆ ಅಂದರೆ ಈ ಟೆಸ್ಲಾದೊಂದು ರೋಬೋಟ್ ಬಿಟ್ಟರು. ಅದು ಇದು ಇದು ಬಾಸ್ಟನ್ ಡೈನಾಮಿಕ್ಸ್ ಅಷ್ಟು ಹಳೇದಲ್ಲ, ಅವ್ರು ಮುಂಚೆಯಿಂದನೂ ಮಾಡ್ತಿದ್ದಾರೆ. ಬಾಸ್ಟನ್ ಡೈನಾಮಿಕ್ಸ್ ಅವ್ರದ್ದು ಹಳೇ ಮುಂಚೆಯಿಂದ ರೋಬೋಟಿಕ್ಸ್ ಲ್ಯಾಬು, ಅವ್ರದ್ದು ಎಷ್ಟೊಂದು ಬೇರೆ ಬೇರೆ ಥರ ರೋಬೋಟ್ಸ್ ಎಲ್ಲ ಇದೆ. ಆದರೆ ಟೆಸ್ಲಾದು ಇವನು ಇಲಾನ್ ಮಸ್ಕ್ ಹೊಸದಾಗೆ ಹ್ಯೂಮನಾಯ್ಡ್ ರೋಬೋಟೇ ಮಾಡಬೇಕು ಅಂತ ಅಂದ್ಕೊಂಡು ಆಪ್ಟಿಮಸ್ ಅಂತ ರೋಬೋಟ್ ಮಾಡಿರೋದು. ನನಗೆ ಇದರಲ್ಲಿ ಅರ್ಥ ಆಗದಿರೋದನ್ನ ಅದು ಒಂದು ವೀಡಿಯೋ ಅನ್ವೀಲ್ ಮಾಡಿದ್ರು. ಅದರಲ್ಲಿ ಸಖತ್ತಾಗಿದೆ ನೋಡೋಕ್ಕೆ, ಒಳ್ಳೆ ಸೇಮ್ ಹ್ಯೂಮನ್, ಸಖತ್ ಹ್ಯೂಮನ್ ಥರ ಕಾಣಿಸುತ್ತೆ. ಬೆಸ್ಟ್ ಪಾರ್ಟ್ ಏನಂದರೆ ಅದ್ರದ್ದು ಹ್ಯಾಂಡ್ಸ್, ಹ್ಯಾಂಡ್ ಮೂಮೆಂಟು ಅದಂತೂ ಗೊತ್ತೇ ಆಗಲ್ಲ, ಸಖತ್ ಸ್ಮೂತಾಗಿದೆ ಆ ರೋಬೋಟ್ ಹ್ಯಾಂಡ್ ಮೂಮೆಂಟು. ಇವ್ರು ಇಷ್ಟು ಲೇಟಾಗಿ ಶುರು ಮಾಡಿನೂ ಇವ್ರು ಡೆವಲಪ್ಮೆಂಟ್ ಆಗಿದ್ದು ಎಷ್ಟು ಫಾಸ್ಟಾಗಿ ಆಗೋಯ್ತು ಅಂತ. ನಾನು ಅವ್ರು ಬಾಸ್ಟನ್ ಡೈನಾಮಿಕ್ಸ್ ಅವ್ರದ್ದು ಆರು ವರ್ಷದಿಂದ ಅವ್ರು ಸಖತ್ ಸ್ಲೋ ಡೆವಲಪ್ಮೆಂಟ್ ಮಾಡಿ, ಅದು ವಾಕಿಂಗ್ ಮಾಡಿ, ರನ್ನಿಂಗ್ ಮಾಡಿ, ಪಾರ್ಕೋರ್ ಮಾಡಿ, jumping, high jump, long jump ಎಲ್ಲ ಇವಾಗ ಇವಾಗ ಮಾಡ್ತಾಯಿದೆ. ಇವ್ರು ಮಾಡಿ ಒಂದು ಎರಡು ಮೂರು ವರ್ಷಕ್ಕೆ ಇದು ನಡೀತಾ ಇದೆ. ಅದು ನೋಡೋಕೆ ಒಳ್ಳೆ ರಿಯಲಿಸ್ಟಿಕ್ ಆಗಿದೆ. ಅಂದರೆ ಅವ್ರ ರೋಬೋಟ್ ಥರ ಅಷ್ಟು ಫಾಸ್ಟ್ ಇಲ್ ಇಲ್ಲದೇ ಇರ್ಬೋದು, ಆದರೆ ಆದರೆ ಎರಡು ಮೂರು ವರ್ಷಕ್ಕೆ ಇದು ಸಖತ್ ಡೆವಲಪ್ಮೆಂಟು ಆಗಿರೋದೇ ಒಂದು ಸಖತ್ ಆಶ್ಚರ್ಯ. ಇದೆಲ್ಲ ಆದಮೇಲೆ ಮೊನ್ನೆ ಇದು ಹೊಸ ವೀಡಿಯೋ ನೋಡಿದೆ, ಯೂನಿಟ್ರಿ ರೋಬೋಟಿಕ್ಸ್ ಅಂತ ಚಾನಲಲ್ಲಿ ರಿಲೀಸ್ ಮಾಡಿದರು ವೀಡಿಯೋ. ಈ ರೋಬೋಟ್ ಬಗ್ಗೆ ಏನು ಸ್ಪೆಷಾಲಿಟಿ ಅಂದರೆ ಇದು ಆಲ್ರೆಡಿ ಸೇಲ್ಗೆ ಹಾಕ್ಬಿಟ್ಟಿದ್ದಾರೆ. ಸಿಕ್ಸ್ಟೀನ್ ತೌಸಂಡ್ ಡಾಲರ್ಸ್ ರೋಬೋಟ್ ಬೇಕಂದರೆ ಹೋಗ ಸಿಕ್ ಆರ್ಡ್ರ್ ಮಾಡಿದ್ರೆ ಸಿಕ್ಬಿಡುತ್ತೆ. ಸಖತ್ portable robot. Almost Boston Dynamics ಅವರ ಅಟ್ಲಾಸ್ ಥರ ಇದೆ, ಆದರೆ ಸ್ವಲ್ಪ ಸ್ಲೋ ಇದ್ದಂಗಿದೆ ಇದು. ಆದರೆ ಸ್ಲೋ ಇದ್ದರೆ ಏನಂತೆ, ಇವಾಗೆ ಆರ್ಡ್ರ್ ಮಾಡಿದ್ರೆ ಸಿಗುತ್ತೆ. ಸೊ ಅದೇ ಇದರ ಬೆಸ್ಟ್ ಫೀಚರ್, ಎಲ್ಲ ಕೆಲಸ ಮಾಡುತ್ತಂತೆ. ರೋಬೋಟ್ ಮಾಡೆಲ್ ಹೆಸರು Unitree G one humanoid robot. G one Ra One ಪಿಕ್ಚರಲ್ಲಿ ಶಾರುಖ್ ಖಾನ್ character ಹೆಸರು ಜೀವನ್. ಏನು ಪಿಕ್ಚರ್ ನೋಡ್ಬಿಟ್ರೆ ಹೆಸರಿಟ್ರಾ ಅಥವಾ ಏನು ಹೆಂಗೆ ಏನಿಡೋಣ ರೋಬೋಟ್ಗೆ ಹೆಸರು? ಏ ಅದು ರಾವಣ್ ಪಿಕ್ಚರ್ ಬಂದಿತ್ತಲ್ಲ ಗುರು, ಅದರಲ್ಲಿ S R K character Jeevan, Jeevan ಇಡೋಣ.
ಏನೋ ಬಾಲಿವುಡ್ ಫ್ಯಾನ್ಸ್ ಇಟ್ಟಿದ್ದಾರಾ ಏನೋ ಗೊತ್ತಿಲ್ಲ. ಆದರೆ ಇದ್ರ ಹೆಸರು ಯೂನಿಟ್ರಿ ಜೀವನ್, ಮಾಡಲ್ ಹೆಸರು ಜೀವನ್ ರೋಬೋಟು. ಎಲ್ಲ ನಡೆಯುತ್ತೆ, ಎಲ್ಲ ಕೆಲಸ ಮಾಡುತ್ತೆ. ಅದೇನಕ್ಕೆ ಒದಿತಾರೋ ಗೊತ್ತಿಲ್ಲ ಗುರು. ಒದ್ದೇ ಟೆಸ್ಟ್ ಮಾಡಬೇಕಾ? ಬೇರೆ ದಾರಿನೇ ಇಲ್ವ ಟೆಸ್ಟ್ ಮಾಡೋಕ್ಕೆ? ಹಾಂ, ಒದಿಯೋದು, ನೂಕೋದು ಗೊತ್ತು, ಅವರು ಟೆಸ್ಟ್ ಮಾಡಬೇಕು ಎಲ್ಲ ಥರ. ಆದರೆ ಒದ್ದಿ ಫುಲ್ ಏನು ಹಾಕೊಂಡು ಕಾಲಲ್ಲಿ ಒದ್ದಿ ಏನೋ ಡೇಂಜರಸ್ ಅನಿಸುತ್ತೆ. ಯಾಕೆಂದರೆ ಅದಕ್ಕೆ ಬುದ್ಧಿ ಬಂದಮೇಲೆ ಯಾವತ್ತ ನಮಗೂ ಹಂಗೆ ಒದ್ರೆ ನಮ್ಮ ಮಗನ ಬೆನ್ನು ಮುರಿದೋಗ್ತದೆ. ಕ ಕೈಯೆಲ್ಲ ಟೆಸ್ಲಾ ರೋಬೋಟ್ದು ಹ್ಯಾಂಡ್ಸ್ ಇತ್ತಲ್ಲ, ಸಖತ್ ಫ್ಲೂಯಿಡ್ ಮೋಷನ್ನು, ಆ ಥರ ಇಲ್ಲ. ಆದರೆ it will get the job done. ಇವಾಗೇ ಸಿಗ್ತದೆ ಆ ಟೆಸ್ಲಾ ರೋಬೋಟ್, ಯಾವಾಗ ಸಿಗ್ತದೆ ಏನೋ, ಆ ರಿಲೀಸ್ ಮಾಡ್ತಾರೋ ಇಲ್ವೋ ಯಾವನೋ ಗೊತ್ತು. ಆದರೆ ಇವಾಗ ಇದಕ್ಕೆ ಹೋದರೆ, ಇವ ಇವ್ರ ವೆಬ್ಸೈಟ್ಗೆ ಹೋದರೆ ತಗೋ ಆರ್ಡ್ರ್ ಮಾಡಿಬಿಡ್ಬೋದು. ಎಲ್ಲ ಈ ರೋಬೋಟ್ಸ್ ಎಲ್ಲ ಮೇಜರ್ ಪ್ರಾಬ್ಲಮ್ ಬ್ಯಾಟ್ರಿದೆ ಅನಿಸುತ್ತೆ. ಎಷ್ಟೇ ಮಾಡಿದ್ರೂ ಬ್ಯಾಟ್ರಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಏನೋ ಒಂದು ಚಿಂದಿ ನ್ಯೂಕ್ಲಿಯರ್ ಬ್ಯಾಟ್ರಿನೋ ರೆವಲ್ಯೂಷನೈಸ್ ಆದರೆ ಯಾವ್ದಾನ ಒಂದು ಬ್ಯಾಟ್ರಿ ಟೆಕ್ನಾಲಜಿಯಲ್ಲಿ ಈ ರೋಬೋಟ್ಸ್ ಎಲ್ಲ ಈಸಿ ಮಾಡೋದು. ಅಂದರೆ ನನ್ನ ಪ್ರಕಾರ ಇವಾಗ ಹೈ ಜಾಸ್ತಿ ಪವರು ಕಡಿಮೆ ಸ್ಪೇಸಲ್ಲಿ ಸ್ಟೋರ್ ಮಾಡೋ ಥರ ಯಾವ್ದಾನ ಬ್ಯಾಟ್ರಿ ಟೆಕ್ನಾಲಜಿ ಬಂದರೆ ಇದನ್ನೆಲ್ಲ ರೋಬೋಟ್ಸ್ ಎಲ್ಲ ಈ ಸಖತ್ ಡೆವಲಪ್ ಆಗೋಗುತ್ತೆ. ಅಂದರೆ ಎಲ್ಲ ಡೆವಲಪ್ ಆಗುತ್ತೆ, ಅದರಲ್ಲಿ ರೋಬೋಟ್ಸು ಸಖತ್ ಡೆವಲಪ್ ಆಗುತ್ತೆ ಅನಿಸುತ್ತೆ. ಯಾವ ಥರ ರೋಬೋಟ್ಸ್ ಬರಬೇಕು ಗೊತ್ತಾ? ಐ ರೋಬೋಟಲ್ಲಿ ಇದೆಯಲ್ಲ, ಅಂದರೆ ಅದು will Smith ಮೂವಿಯಲ್ಲಿ ಇದೆಯಲ್ಲ ರೋಬೋಟು, ಅದು ಮಗನ್
Can a robot write a symphony? Can a robot turn a canvas into a beautiful masterpiece? Can you?
Full futuristic ಹೋಗ್ಬಿಟ್ರೆ, ಅಂದರೆ ಡಿಫ್ರೆಂಟ್ ಸ್ಟೈಲ್ ಆಫ್ ರೋಬೋಟು. ಅಂದರೆ ಇದು ರೋಬೋಟಾ ಮನುಷ್ಯನ ಅಂತ ಗೊತ್ತಾಗದೇ ಇರೋದಂದರೆ ಏಲಿಯನ್ ಸೀರೀಸಲ್ಲಿ, ಏಲಿಯನ್ ಮೂವಿ ಸೀರೀಸಲ್ಲಿ ಸಿಂಥೆಟಿಕ್ ರೋಬೋಟ್ಸ್ ಇದೆ. ಮೆಕ್ಯಾನಿಕಲ್ ರೋಬೋಟ್ಸ್ನ ತೋರಿಸಿಲ್ಲ, ಒಂಥರ ಬಯೋಮೆಕ್ಯಾನಿಕಲ್ ರೋಬೋಟ್ಸ್ನ ತೋರಿಸಿದ್ದಾರೆ. ಎಲ್ಲ ಪ್ರತಿಯೊಂದು ಏಲಿಯನ್ ಮೂವಿಯಲ್ಲೂ ಒಂದು, ಅಂದರೆ ಅದೊಂದು ಕ್ಯಾರೆಕ್ಟರ್ ಥರ, ಇವನು ಒಬ್ಬ, ಅದಕ್ಕೆ ಹೆಸರೆಲ್ಲ ಇದೆ. ಒಂದರಲ್ಲಿ ಡೇವಿಡ್ ಅಂತ ಇದೆ. ಇವಾಗ ಹೊಸದಾಗಿ ಬಂತಲ್ವ ಏಲಿಯನ್ ರಾಮೆಲಸ್ ಅಂತ ಒಂದು ಮೂವಿ, ಅದರಲ್ಲಿ ಆ್ಯಂಡಿ ಅಂತ ಒಂದು ಕ್ಯಾರೆಕ್ಟರ್ ಇದೆ. ಥಿಂಕಿಂಗ್ ಎಲ್ಲ ಹ್ಯೂಮನ್ ಫ್ಲಾಸ್ ಇರಲ್ಲ, ಕ್ಲಿಯರ್ ಥಿಂಕಿಂಗ್ ಮಾಡುತ್ತೆ, ಕ್ಲಿಯರ್ ಡಿಸಿಷನ್ಸ್ ತೊಗೊಳುತ್ತೆ. ಆ ಮೂವೀಸಲ್ಲಿ ಒಂದು ಒಂದರಲ್ಲಿ ಕೈ ಕಿತ್ತೋಗುತ್ತೆ, ತಲೆ ಎಗರೋಗುತ್ತೆ ಒಂದೊಂದು ಒಂದು ಮೂವಿಯಲ್ಲಿ. ಆದರೆ ಅದ್ರ ಒಳಗಡೆ ಒಂದು ಎಲ್ಲ ಸಿಂಥೆಟಿಕ್ ಮೆಟೀರಿಯಲ್ ಇರುತ್ತೆ, ರೋ ಮೆಕ್ಯಾನಿಕಲ್ ಇರಲ್ಲ. ಏನೋ ಒಂಥರ ಬಯೋ ಬಯೋ ಮೆಕ್ಯಾನಿಕಲ್ ಫ್ಯೂಷನ್ ಆಗಿರೋವಂಥ ಲಿಕ್ವಿಡು ಮತ್ತು ಮೆಟೀರಿಯಲ್ಲು. ಓ ಹೌದು, ಹಿಂಗೂ ಇರ್ಬೋದು, ಯಾವನೋ ಗೊತ್ತು, ಬರೀ ಇವರೆಲ್ಲ ಬರೀ ಮಿಷಿನ್ಸ್ ಮೇಲೆ ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಥಾಟ್ ಬರುತ್ತೆ. ಹ್ಯೂಮನಾಯ್ಡ್ ರೋಬೋಟ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಆಬ್ವಿಯಸ್ಲಿ ಟರ್ಮಿನೇಟರ್ ಬಗ್ಗೆ ಮಾತಾಡಲೇಬೇಕು. ಅರ್ನಾಲ್ಡ್ ಟರ್ಮಿನೇಟ್ರು ಏನು ಹೇಳೋದು, ವರ್ಲ್ಡ್ ಫೇಮಸ್ ರೋಬೋಟು, ಎಲ್ರಿಗೂ ಗೊತ್ತು. I am a cybernetic organism, living tissue of a metal endoskeleton. ಆ ಒನ್ ಡೈಲಾಗಲ್ಲೇ ಚಿಕ್ಕದಾಗಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಡ್ತಾನೆ. ಟರ್ಮಿನೇಟರ್ ಟೂ ಅಥವಾ ತ್ರೀಯಲ್ಲಿ ಒಂದು ಒಳ್ಳೆ ಮೆನ್ಷನ್ ಮಾಡಿರೋ ಪಾರ್ಟ್ ಏನಂದರೆ, ಬೇರೆ ಯಾವುದೇ ರೋಬೋಟ್ ಮೂವೀಸಲ್ಲಿ ಹೇಗೆ ಹೇಗೆ ಓಡ್ತಿದೆ ರೋಬೋಟ್ಸು, ಅದ್ರ ಪವರ್ ಸೋರ್ಸ್ ಏನು, ಅದರ ಬೇಸಿಕ್ ಎನರ್ಜಿ ಎಲ್ಲಿಂದ ಬರ್ತಿದೆ ಅಂತ ತೋರಿಸಲ್ಲ. ಬ ಶೆ ಯಾವ ಶೆಲ್ಲಿಂದನೋ ಅಥವಾ ಈ ಹೇಗೆ ಬರ್ತಿದೆ ಅಂತ ತೋರಿಸಲ್ಲ. ಆದರೆ ಆದರೆ ಟರ್ಮಿನೇಟ್ರಲ್ಲಿ ಟರ್ಮಿನೇಟರ್ ಟೂ ಅಥವಾ ತ್ರೀ ತ್ರೀಯಲ್ಲಿ ಅನಿಸುತ್ತೆ, ತ್ರೀಯಲ್ಲಿ Arnold Terminator T T eight hundred ಹಿಂಗೆ my hydrogen fuel cells is damaged ಅಂತ ಹೇಳ್ಬಿಟ್ಟು ಹಿಂಗೆ ಎತ್ತಿ ಬಿಸಾಕ್ತಾನೆ.
Two hydrogen fuel cells pack.
ಅದು ಬಿಸಾಕಿದಾಗ ಅಲ್ಲಿ ಆಚೆ ಹೋದಾಗ ಫುಲ್ ದೊಡ್ಡ ಬ್ಲ್ಯಾಸ್ಟ್ ಆಗುತ್ತೆ. ಬೇಸಿಕ್ಲಿ ಹೈಡ್ರೋಜನ್ ಬಾಂಬ್ನ ಇಲ್ಲಿ ಇಟ್ಕೊಂಡು ಓಡಾಡ್ತಿದ್ದಂಗೆ. ಸೊ ಆ ಥರ ಒಂದು ಚಿಕ್ಕ ಎಕ್ಸಾಂಪಲ್ ಅಟ್ಲೀಸ್ಟ್ ಕೊಟ್ಟರೆ ಒಂದು ಒಳ್ಳೆ ಡೆಪ್ತ್ ಇರುತ್ತೆ. ಓ, ಈ ರೋಬೋಟು ಒಂದು ನ್ಯೂಕ್ಲಿಯರ್ ಪವರ್ಡ್, ಇನ್ನೂ ಸೀನ್ಗೆ ಒಳ್ಳೆ ಒಳ್ಳೆ ಇನ್ನೂ ಮೀನಿಂಗ್ ಇರುತ್ತೆ.